ಚರ್ಚ್ ಸುತ್ತಲೂ ನೋಡ್ಬೋದು, ಜಾಗ ತುಂಬಾ ವಿಶಾಲವಾಗಿದೆ, ತುಂಬಾನೇ ಚೆನ್ನಾಗಿದೆ. ಸೊ ಫಾದರ್ ಇವತ್ತು ಹೇಳ್ತಾ ಇದ್ರು, ಇನ್ನು ಗೌರ್ಮೆಂಟಿಂದ ಅಪ್ರೂವಲ್ ಪೆಂಡಿಂಗ್ ಇದೆ, ಸೊ ಹೊಸ ಚರ್ಚ್ ನಿರ್ಮಾಣ ಮಾಡೋದಕ್ಕೆ ಅಂತ ಹೇಳಿ. ಸೊ ಇನ್ನೇನು ಅತಿ ಶೀಘ್ರದಲ್ಲಿ ಹೊಸ ಚರ್ಚು ಇಲ್ಲಿ ಆಗುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ ನೋಡೋದಕ್ಕೂ. ಹಾಗೆ ನಾವು ಅಲ್ಲಿ ಹೋಗಿ ಹೋಲಿ ವಾಟರ್ನ ತಂದಿದ್ದೀವಿ. ಇದ್ರದ್ದು ವಿಶೇಷತೆ ಏನಂದರೆ, ಮನೆಯಲ್ಲಿ ಯಾರಾದರೂ ಅನಾರೋಗ್ಯದಲ್ಲಿದ್ದರೆ ನಾವು ಪ್ರೇಯರ್ ಮಾಡಿ ನಂಬಿಕೆ ಇಟ್ಟು ಈ ತೀರ್ಥ ಸೇವಿಸೋದ್ರಿಂದ ಆ ಒಂದು ಅನಾರೋಗ್ಯದಿಂದ ನಾವು ಹೊರಗಡೆ ಬರ್ತೀವಿ. ಹಾಗೆ ಇವತ್ತು ಹೇಳಿದಂಥ ಸಾಕ್ಷಿ ಏನಿತ್ತು ಅಂದರೆ, ಚರ್ಚಲ್ಲಿ ಇಲ್ಲಿ ಬಂದು ಹರಕೆ ತಗೊಂಡು ಹೋಗ್ತಾರೆ ಜನ ನಂಬಿಕೆ ಇಟ್ಟು. ಹಾಗೆ ಒಂದು ಮಗುಗೆ, 4 ವರ್ಷದ ಮಗುಗೆ ಕ್ಯಾನ್ಸರ್ ಇತ್ತಂತೆ, ಬ್ಲಡ್ ಕ್ಯಾನ್ಸರು. ಸೊ ಆವಾಗ ಕೂದಲೆಲ್ಲ ಉದುರುತ್ತಿತ್ತು. ಉದುರುತ್ತಿದ್ದಾಗ ಅವ್ರು ಡಾಕ್ಟ್ರ್ ಹತ್ರ ಹೋದಾಗ ಅದು ಬ್ಲಡ್ ಕ್ಯಾನ್ಸರ್ ಅಂತ ಹೇಳಿ ಇದಾಗಿದೆ, ರಿಪೋರ್ಟ್ ಬಂತಂತೆ. ಆಗ ಅವರು ಬಂದು ಈ ಚರ್ಚ್ನಲ್ಲಿ ಬಂದು ತೀರ್ಥ ತಗೊಂಡು ಹೋಗಿ ಅವ್ರು ತಗೊಂತಾ ಇದ್ದಿದ್ದ ಔಷಧಿನಲ್ಲಿ ಆ ಮಗುಗೆ ಬಿಡದೀರ ಪ್ರೇಯರ್ ಮಾಡಿ ತೀರ್ಥನ ಕೊಡ್ತಿದ್ರಂತೆ. ಅವ್ರಿಗೆ ಆ ಮಗುಗೆ ಬ್ಲಡ್ ಕ್ಯಾನ್ಸರೇ ಹೊಟ್ಟೋಯ್ತಂತೆ. ಸೊ ಬಂದು ಅವ್ರು ಸಾಕ್ಷಿ ಹೇಳಿದ್ರಂತೆ. ಆ ಮಗುಗೆ 4 ವರ್ಷದ ಮಗು ಅಂತೆ. ಸೊ ಅವರು ನಂಬಿಕೆ ಇಟ್ಟು ಪ್ರಾರ್ಥನೆ ಮಾಡಿ ತೀರ್ಥ ಸೇವಿಸಿದ್ರಿಂದ ಅವ್ರಿಗೆ ಬ್ಲಡ್ ಕ್ಯಾನ್ಸರ್ ಹೋಗಿದೆ ಅಂತ ಹೇಳಿ ಇಲ್ಲಿ ಸಾಕ್ಷಿ ಹೇಳಿದ್ರು. ಹಾಗೆ ಇನ್ನೊಂದು ದಂಪತಿ ಡಾಕ್ಟ್ರ್, ಇಬ್ರು ಡಾಕ್ಟರ್ಸು, ಆದ್ರೆ ಅವರಿಗೆ ಮಕ್ಳಿದ್ದಿಲ್ಲ ಅಂತೆ ತುಂಬಾ ವರ್ಷದಿಂದ. ಇಲ್ಲಿ ಈ ಚರ್ಚಿಗೆ ಬಂದು ಈ ಒಂದು ಪವಿತ್ರ ತೀರ್ಥನ ಸೇವಿಸಿದ ಮೇಲೆ ಅವ್ರಿಗೆ ಅವಳಿ ಜೋಡಿ ಮಕ್ಕಳಾದ್ರಂತೆ. ಸೊ ಹಾಗಾಗಿ ನಾವು ನಂಬಿಕೆ ಇಟ್ಟು ಪ್ರಾರ್ಥನೆ ಮಾಡಿ ಈ ಒಂದು ತೀರ್ಥ ಸೇವಿಸೋದ್ರಿಂದ ನಮ್ಗಿರೋ ಅಂಥ ರೋಗ ಆಗಲಿ ಅಥವಾ ಏನಾದರೂ ಪ್ರಾಬ್ಲಮ್ ಇದ್ರೆ ಅದರಿಂದ ಮುಕ್ತಿ ಸಿಗುತ್ತೆ ಅನ್ನೋದು ನಂಬಿಕೆ ಇಲ್ಲಿ ಇದೆ. ಹಾಗಾಗಿ ನೀವು ಯಾರಾದರೂ ಇಲ್ಲಿ ಹತ್ರದಲ್ಲಿದ್ದರೆ ಇಲ್ಲಿ ಬಂದು ವಿಸಿಟ್ ಮಾಡಿ. ಹೊಸೂರಿಂದ 30 ಕಿಲೋಮೀಟರ್ ಅಲ್ಲ, 30 ಕಿಲೋಮೀಟರ್. ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಯಾರಾದರೂ ಇಲ್ಲಿ ತುಂಬ ಅಕ್ಕಪಕ್ಕ ಮನೆಗಳು ಕಡಿಮೆ, ಆದರೆ ಇಲ್ಲಿ ಬರ್ತಿರೋ ಅಂಥ ಜನ ಬಂದು ತುಂಬ ಹೊರಗಡೆಯಿಂದ ತುಂಬ ಜನ ಬರ್ತಿದ್ದಾರೆ. ನೋಡ್ಬೋದು ಕಾರು ಬೈಕ್ಗಳು ಎಷ್ಟು ಪಾರ್ಕಿಂಗ್ ಆಗಿದೆ ಅಂತ ಹೇಳಿ. ತುಂಬ ಹೊರಗಡೆಯಿಂದ ಆಂಧ್ರ ಪ್ರದೇಶ, ನಾನು ನೋಡಿದೆ ನೇಮ್ ಬೋರ್ಡೆಲ್ಲ ನೋಡಿದೆ ಕಾರ್ದು, ಕರ್ನಾಟಕ ಕಾರು, ಆಂಧ್ರ ಪ್ರದೇಶ, ಹಾಗೆ ತುಂಬ ಕಡೆಯಿಂದೆಲ್ಲ ಬಂದು ನಿಂತಿದೆ. ಸೊ ತುಂಬ ಜನ ಬರ್ತಿರ್ತಾರೆ ಆಗಾಗ.
ನನ್ನ ಪ್ರಭು ಕ್ರಿಸ್ತರ ತಾಯಿಯೇ, ನನ್ನ ಮನದಾಸೆಯ ಕೇಳು. ನಿನ್ನ ನೆರಳಿಲ್ಲದೆ, ನಿನ್ನ ಒಲವಿಲ್ಲದೆ ನನ್ನ ಬದುಕೆಲ್ಲಿದೆ ಹೇಳು. ನನ್ನ ಪ್ರಭು ಕ್ರಿಸ್ತರ ತಾಯಿಯೇ, ನನ್ನ ಮನದಾಸೆಯ ಕೇಳು.
ನಿನ್ನ ಒಲವಿಲ್ಲದೆ, ನಿನ್ನ ನೆರಳಿಲ್ಲದೆ ನನ್ನ ಬದುಕೆಲ್ಲಿದೆ ಹೇಳು. ನಮೋ ನಮೋ ಮರಿಯಾ, ನಮೋ ನಮೋ ಮರಿಯಾ, ನಮೋ ನಮೋ, ನಮೋ ನಮೋ, ನಮೋ ನಮೋ ಮರಿಯಾ, ನಮೋ ನಮೋ ಮರಿಯಾ.
ನೋಡಿ, ಪ್ರಿಯಾ ಈಗ ಇದು ತಗೊಳಕ್ಕೆ ಹೋಗ್ತಾ ಇದ್ದಾರೆ. ಹಾಯ್ ಪ್ರಿಯಾ.
ಏನು ತಗೊಳೋದು?
ಬಾಟಲ್
ಇದು ಅಂದರೆ
ತೀರ್ಥ ತಗೊಳಕ್ಕೆ, ಹೋಲಿ ವಾಟರ್ ಫಿಲ್ ಮಾಡಿ ತಗೊಂಡೋಗೋಕ್ಕೆ.
ಕೊಡು. ಎಷ್ಟು?
ಕೊಡಿ.
ಒಂದು.
ಕನ್ನಡನ? ಕನ್ನಡ ಇಲ್ಲ, ಇಂಗ್ಲೀಷು, ತಮಿಳ್.
ಹ್ಞೂ, ಕನ್ನಡ. ಇಂಗ್ಲೀಷ್.
ಇಂಗ್ಲೀಷ್ ಇದಾಯಿತು. ಕ್ಯಾಲೆಂಡರ್ ಇದು ಆಯಿತು. ಮತ್ತೆ ಬೇರೆ ಏನೋ ಬೇಕು?
ಇನ್ನೇನು ಬೇಕು?
ಹ್ಞೂ, ಎಷ್ಟು?
ಕ್ಯಾಂಡಲ್ ತೊಗೊಂಡ.
ಹ್ಞೂ, ಕ್ಯಾಂಡಲ್ ತಗೊಂಡೆ.
ಇದು ತೊಟ್ಟಿಲ್ಲ. ಹೋಟೆಲು ಬಟ್ಟೆ ಕೆಡ್ತಾರೆ, ಅಲ್ಲಿ ಇರ್ತದೆ ಅಂತ ಕೊಟ್ಕೊಂಡು.
ಜಪಸರ ಬೇಕಾ?
ಇವತ್ತು ನಾವು Nagamangalam ಚರ್ಚಲ್ಲಿದ್ದೀವಿ. ಇದು ಸೆಂಟ್ ಯಾವ ಲೂರ್ದ್ ಮಾತಾ ಚರ್ಚು ತುಂಬಾ ಫೇಮಸ್ಸು, ತುಂಬ ಅದ್ಭುತಗಳ ಜಾಗ.
ಲೂರ್ದು ಮಾರ್ತಾ.
ಇಲ್ಲಿ ಹೋಲಿ ವಾಟರ್ ಸಿಗುತ್ತೆ. ಸೊ ಹೋಲಿ ವಾಟ್ರಿಗೆ ಮನೆಯಿಂದನೇ ಬಾಟ್ಲು ತರ್ಬೋದು, ತಂದಿಲ್ಲ ಅಂದರೆ ಇಲ್ಲೇ ಅಂಗಡಿ ಸ್ಟಾಲ್ ಇದೆ. ಸ್ಟಾಲಲ್ಲಿ ನಮಗೆ ಈ ರೀತಿ ಬಾಟ್ಲು ಸಿಗುತ್ತೆ. ಇದರಲ್ಲಿ ಹೋಲಿ ವಾಟರ್ನ ಎತ್ಕೊಂಡು ಹೋಗ್ಬೋದು. ನಾನು ಎರಡು ಕ್ಯಾಂಡಲು, ಹಾಗೆ ಕ್ಯಾಲೆಂಡರು, 2025ದು ಹೊಸ ವರ್ಷದ ಕ್ಯಾಲೆಂಡರು, ಹಾಗೆ ಬಾಟ್ಲ್ ತಗೊಂಡಿದ್ದೀನಿ. ಇವತ್ತು ನಾವಿರೋ ಅಂಥ ಜಾಗ ಬಂದು ಲೂರ್ದ್ ಮಾತಾ ಚರ್ಚು. ಇದು ಹೊಸೂರಿಂದ 30 ಕಿಲೋಮೀಟರು.
ಹೊಸೂರಿಂದ 30 ಕಿಲೋಮೀಟರ್.
ಇಲ್ಲೇ ಹತ್ರದಲ್ಲಿದ್ದರೆ ಖಂಡಿತ ಬಂದು ವಿಸಿಟ್ ಮಾಡಿ. ತುಂಬಾ ಅದ್ಭುತಗಳ ಜಾಗ ಇದು. ಎಲ್ಲ ಇಲ್ಲಿ ನಡೆದಿರೋ ಸಾಕ್ಷಿಗಳು ತುಂಬಾ ಇದೆ. ಚರ್ಚ್ನಿಗೆ ಒಂದ್ಸತಿ ಬನ್ನಿ, ನಿಮಗೆ ಆ ಅದ್ಭುತಗಳ ಸಾಕ್ಷಿಗಳು ನಿಮ್ಗೆ ಸಿಗುತ್ತೆ. ಹಾಗೆ ಬನ್ನಿ, ನಾನಿವತ್ತು ಹೋಲಿ ವಾಟ್ರ್ ಎತ್ಕೊಳಕ್ಕೆ ಹೋಗ್ತಾ ಇದ್ದೀನಿ ಈಗ, ನೋಡೋಣ. ಹಾಗೆ ಏನಂದರೆ ಹೋಲಿ ವಾಟರ್ ಸ್ಪೆಷಲ್ ಏನಂದರೆ, ಎಲ್ಲ ರೀತಿ ಕಾಯಿಲೆಗಳು, ನಮಗೆ ಏನಾದರೂ ಕಾಯಿಲೆಗಳಿದ್ದರೆ ನಮ್ಮ ನಂಬಿಕೆನಲ್ಲಿ ಅದು ಸರಿ ಹೋಗುತ್ತೆ ಹೋಲಿ ವಾಟರ್ನ ಸೇವಿಸೋದ್ರಿಂದ. ಹಾಗಾಗಿ ನಾನು ಹೋಲಿ ವಾಟರ್ನ ಮನೆಗೆ ಎತ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀನಿ.
ಆ್ಯಕ್ಚುಲಿ ಇವತ್ತು ನ್ಯೂ ಇಯರು. ಸೊ ನ್ಯೂ ಇಯರ್ಗೆ ನಾವು ಇಲ್ಲಿಗೆ ಬಂದ್ವಿ, ಬೆಳಗ್ಗೆನೆ ಬಂದ್ವಿ. ಸೊ ಆರಾಧನೆ ಸಿಕ್ತು ನಮಗೆ. ಹಾಗೆ ಈಗ ಹೊರಗಡೆ ಇದ್ದೀವಿ, ಹೋಗ್ತಾ ಇದ್ದೀವಿ. ಎಲ್ಲರ ಕೈಯಲ್ಲೂ ಹೋಲಿ ವಾಟರ್ ಇರುತ್ತೆ, ಇಲ್ಲಿ ನೋಡ್ಬೋದು.
50 ரூபா. இது மாதிரி கேன் 50 ரூபா. அது வீட்டிலேருந்து எடுத்துட்டு வந்து.
ಚರ್ಚಲ್ಲೇ ಊಟ ಆಯಿತು, ಊಟನೂ ಆಯಿತು ಇವಾಗ ತಾನೆ. ಗೀ ರೈಸು, ಚಿಕನ್ ಸಾಂಬಾರು ಮತ್ತು ಕೇಸರಿ ಬಾತ್ ಇತ್ತು.
ನಮ್ಮ ಡ್ಯಾಡಿ ನೋಡು, ಒಂದು ಫೋಟೋ ತೆಗೀಲಿಲ್ಲ. ನೀರೆಲ್ಲಿ ಸಿಗುತ್ತೆ ಹೋಲಿ ವಾಟ್ರ್? ಓ, ಅಲ್ಲಿ ಹೋಲಿ ವಾಟರ್ ಸಿಗುತ್ತೆ. ಹಾಂ, ಕ್ಯೂ ಇದಾರಲ್ಲ.
ಹ್ಞೂ.
ತಾನ್ಯಾ ಎಲ್ಲ ಊರಲ್ಲೇ ಇದ್ದಾರೆ ಇನ್ನು. ತಾನ್ಯಾ ಅವರೆಲ್ಲ ಉಡುಪಿನಲ್ಲೇ ಇದ್ದಾರೆ. ನಾವಿಬ್ಬರೇ ಬಂದಿದ್ದೀವಿ ಇವತ್ತು ಚರ್ಚಿಗೆ. ನೆಕ್ಸ್ಟ್ ಟೈಮ್ ಬಂದಾಗ ಅವ್ರನ್ನ ಕರ್ಕೊಬರ್ಬೇಕಲ್ಲ.
ಹ್ಞೂ.
ನೀರು ತಗೊಂಡು ಬಂದ್ವಿ. ಈ ಕ್ಯೂನಲ್ಲಿ ಹೋದರೆ ಅಲ್ಲಿ ಒಬ್ಬರು ಒಳಗಡೆ ನೀರು ಕೊಡ್ತಾ ಇರ್ತಾರೆ. ಇದು ಹೋಲಿ ವಾಟರು ತಗೊಂಡು ಬಂದಿದ್ದೀವಿ. ಮನೆಯಲ್ಲಿರೋರ್ಗೆಲ್ಲರಿಗೂ ಕೊಡ್ತೀವಿ. ಈಗ ಹೋಗೋಣ ಮನೆಗೆ, ಬನ್ನಿ.
ಮಗ, ಅದು ಇನ್ನೂ ಟ್ಯಾಂಕಿಗೆ ಮಗ, இப்படி வாடா.
டேங்க் அதான் டேங்க். இங்க பாரு, யாரோ எழுதிட்டு போயிருக்காங்க, எழுதிட்டு போயிருக்காங்க கண்ணாடி.
கை வைக்காதம்மா.
எழுதிட்டு போயிருக்காங்க.
ಚರ್ಚ್ ಸುತ್ತಲೂ ಹೀಗೆ ಹೀಗಿದೆ. ಚರ್ಚ್ ಸುತ್ತಲೂ ನೋಡ್ಬೋದು, ಜಾಗ ತುಂಬ ವಿಶಾಲವಾಗಿದೆ, ತುಂಬಾನೇ ಚೆನ್ನಾಗಿದೆ. ನೋಡಿ.
ಸೊ ಫಾದರ್ ಇವತ್ತು ಹೇಳ್ತಾ ಇದ್ರು, ಇನ್ನೂ ಗೌರ್ಮೆಂಟಿಂದ ಅಪ್ರೂವಲ್ ಪೆಂಡಿಂಗ್ ಇದೆ, ಸೊ ಹೊಸ ಚರ್ಚ್ ನಿರ್ಮಾಣ ಮಾಡೋದಕ್ಕೆ ಅಂತ ಹೇಳಿ. ಸೊ ಇನ್ನೇನು ಅತಿ ಶೀಘ್ರದಲ್ಲಿ ಹೊಸ ಚರ್ಚು ಇಲ್ಲಿ ಇಲ್ಲೇ ಹತ್ರದಲ್ಲಿರೋದ್ರಿಂದ ಯಾರಾದರೂ ಇಲ್ಲೇ ಬ್ಯಾಂಗ್ಳೂರು, ಹೊಸೂರು ಅಲ್ಲಿ ಇಲ್ಲಿ ಇದ್ದರೆ ನಮಗಂತೂ ಹತ್ರ ಆಗುತ್ತೆ. ಬರ್ದಿರ ಇರಬೇಡಿ, ಬಂದು ನೀವು ವಿಸಿಟ್ ಮಾಡಿ, ಹಾಗೆ ಇಲ್ಲಿದ್ದ ಆಶೀರ್ವಾದನ ಪಡ್ಕೊಂಡು ಹೋಗಿ. ಬನ್ನಿ, ಈಗ ಮನೆಗೆ ಹೋಗ್ತಾ ಇದ್ದೀವಿ, ರಿಟರ್ನ್ ಹೋಗ್ತಾ ಇದ್ದೀವಿ. ಮತ್ತೆ ಕಾಪಾಡಿ. ನೋಡ್ಬೋದು, ಚರ್ಚಿಂದ ಬರುವಾಗ ಒಂದು ಸ್ವಲ್ಪ ಮನೆ ಅಷ್ಟೇ ಇರೋದಿಲ್ಲಲ್ಲ, ಅಂದರೆ ಚರ್ಚ್ನಲ್ಲಿ ಎಷ್ಟು ಜನ ಬಂದಿದ್ರು ಗೊತ್ತಾ? ನೋಡಿ ಸುತ್ತಮುತ್ತ ಮನೆಗಳು. ಇನ್ನು ತುಂಬ ಆ್ಯಕ್ಚುಲಿ ಮೊನ್ನೆ ತಾನೇ ಉಡುಪಿಯಿಂದ ಬಂದ್ವಿ. ಬಂದ ಮೇಲೆ ಇವಾಗ ನೆಕ್ಸ್ಟು ನ್ಯೂ ಇಯರ್ಗೆ ನಾವು ಇವತ್ತು ಚರ್ಚಿಗೆ ಬಂದ್ವಿ. ವೀಡಿಯೋಸೇ ಅಪ್ಲೋಡ್ ಮಾಡೋಕ್ಕಾಗ್ತಾ ಇಲ್ಲ, ವೀಡಿಯೋಸೇ ಅಪ್ಲೋಡೇ ಮಾಡಿಲ್ಲ, ತುಂಬ ಟೈಮ್ ಸಿಕ್ಕಿಲ್ಲ ಅಂತ ಹೇಳಿ. ಸೊ ಇವಾಗ ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಹಾಕ್ತೀನಿ. ಹಾಗೆ ನೋಡ್ಬೇಕು ಇನ್ನು ನೆಕ್ಸ್ಟ್ ಯಾವಾಗ ಇಲ್ಲಿ ಬರ್ತೀವಿ ಅಂತ ಹೇಳಿ. ನಾನು ಹರಕೆ ಮಾಡ್ಕೊಂಡಿದ್ದೀನಿ, ಅದು ಏನಂತ ನಾನು ಇವಾಗ ಹೇಳಲ್ಲ, ಆದಮೇಲೆ ಸಕ್ಸಸ್ ಆದಮೇಲೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಸೊ ನನ್ನ ಸಕ್ಸಸ್ನ ಸೊ ನಂಬಿಕೆ ಇಡಬೇಕು ಎಲ್ಲಾದ್ರ ಮೇಲೆ ಅಲ್ವಾ? ಸೊ ನಂಬಿಕೆ ಇಡೋಣ. ಇಲ್ಲಿ ನೋಡ್ಬೋದು, ಎಂಟ್ರೆನ್ಸ್ನಲ್ಲಿ ಸಂತ ಅಂತೋನಿಯವ್ರದ್ದು ಚರ್ಚ್ ಇದೆ, ಹಾಗೆ ಲೂರ್ದ್ ಮಾತಾ ಚರ್ಚ್ನು ಇದೆ. ಸೊ ಇವಾಗ ನಾವು ಔಟ್ ಬಂದ್ವಿ, ಹೋಗ್ತಾ ಇದ್ದೀವಿ. ಸೊ ಇದೇ ದಾರಿನಲ್ಲಿ ಹೋಗೋದು ಚರ್ಚ್ಗೆ, ನೋಡಿದ್ರಲ್ಲ ಆ ದಾರಿ. ಸೊ ಇವಾಗ ನಾವು ಬ್ಯಾಕ್ ಟು ಬ್ಯಾಂಗ್ಳೂರ್.